ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಗೊಬಂದವರು ಯಾರು? ಮನ್ ಮೋಹನ್ ಸಿಂಗ್. ನಾಟು ನರೇಂದ್ರ modi ಅವರಲ್ಲ. ಆದ್ರೂ ಕೂಗೋದು modi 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 ಅಂತ ಕೂಗೋದು. ಏನು ಮಾಡದೇ ಕೂಡ modi modi ಅಂತ ಕೂಗೋದು. ಈ ತರ ದೇಶದಲ್ಲಿ ರಾಜಕೀಯ ಮಾಡಿ ಈ ಇವರು ಒಂಥರ ಬುರುಡೆ ಗ್ಯಾಂಗಿನವ್ರು ಇದ್ದಾಗ ಇವರು. ನಾವು ಮಹಿಳೆಯರಿಗೆ ಅಸಮಾನತೆ ಹೋಗ್ಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಕ ಬಂದು ಅಲ್ವಾ? ಹ್ಮ್ ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಯಾರು ಮಾಡೋದು? ಶಕ್ತಿ ಯೋಜನೆ ಆ ಬಿಜೆಪಿಯವರು ಮಾಡಿದ್ರ? ಗೃಹಲಕ್ಷ್ಮಿ ಯೋಜನೆ ಯಾರು ಮಾಡೋದು? ಆ ನಾವೇ ಮಾಡದ್ದಲ್ವಾ? ಗೃಹ ಜ್ಯೋತಿ ಯೋಜನೆ ಯಾರು ಮಾಡದ್ದು? ನಾವೇ ಅಲ್ವಾ? ಅನ್ನಭಾಗ್ಯ ಕಾರ್ಯಕ್ರಮ ಯಾರು ಮಾಡದ್ದು? ಆ ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಗೊಬಂದವರು ಯಾರು? ಮನ್ ಮೋಹನ್ ಸಿಂಗ್. ಆಹಾರ ಭದ್ರತಾ ಕಾಯ್ದೆ ತಂದವರು ನಾಟು ನರೇಂದ್ರ modi ಅವರಲ್ಲ. ಆದ್ರೂ ಕೂಗೋದು modi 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 ಅಂತ ಕೂಗೋದು. ಏನು ಮಾಡದೇ ಕೂಡ modi modi ಅಂತ ಕೂಗೋದು. ಈ ತರ ದೇಶದಲ್ಲಿ ರಾಜಕೀಯ ಮಾಡಿ ಈ ಇವರು ಒಂಥರ ಬುರುಡೆ ಗ್ಯಾಂಗಿನವ್ರು ಇದ್ದಾಗ ಇವರು. ಅದೇನೇ ಇರ್ಲಿ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಪಂಚಾಯತಿಗಳು ಸುಭದ್ರ ಆಗ್ಬೇಕು. ಪಂಚಾಯತಿಗಳು.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.